ಗಂಡಸೂರ ಗಂಡಸೂರ ಹಾಡಕ್ಕ ಏ ಕುಣಿಯಾಕ ಏ ಹಾಡಕ್ಕ ಬಂದಾರ ಗಂಡಸೂರ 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 ಮುಗಳಿಂತ್ರ ಬಂದಾರೋ ಗಂಡಸೂರ.
ಬಾಳ ಚಂದ ಇವ ತಗ್ದ ಸೂರ, ಬಾಳ ಚಂದ ಇವ ತಗ್ದ ಸೂರ, ಮಂದ್ಯಾಗ ನಡಿಸ್ಯಾನ ಇವನ
ಇವನ ಕಾರ.
ಗಂಡಸೂರ ಗಂಡಸೂರ ಹಾಡಕ ಬಂದಾರ ಗಂಡಸೂರ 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 ಹಾಡಕ ಬಂದಾರ ಗಂಡಸೂರ.
ಏ ಬಾಳ ಏ ಬಾಳ ಚಂದ ಇವ ತೆಗ್ದ ಸೂರ.
ಬಾಳ ಚಂದ ಇವ ತಗದ ಸೂರ,
ಏ ಬಾಳ ಏ ಬಾಳ ಬಾಳ ಏ ಬಾಳ ಚಂದ ಇವ ತೆಗ್ದ ಸೂರ.
ಬಾಳ ಚಂದ ಇವ ತಗದ ಸೂರ,
ಏ ಮಂದ್ಯಾಗ ನಡಿಶಾನ ಇವನ ಕಾರ. ಹೌದು. ಗಂಡಸೂರ ಗಂಡಸೂರ ಹಾಡಕ್ಕ ಬಂದಾರು ಗಂಡಸೂರ ಗಂಡಸೂರ ಮಾವನಾರ ಹಾಡಕ್ಕ ಬಂದಾರು ಗಂಡಸೂರ.
ಬಾಳ ಚಂದ ಇವ ತಗದ ಸೂರ, ಬಾಳ ಚಂದ ಇವ ತಗದ ಸೂರ, ಮುಂದಾಗ ನಡಿಸ ಗಂಡಸೂರ ಗಂಡಸೂರ ಹಾಡಕ ಬಂದ ಗಂಡಸೂರ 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 ಹಾಡಕ ಬಂದಾರ ಗಂಡಸೂರ.
ಏ ಗಂಡ ಹೆಚ್ಚ ಅಂತ ಬಂದವರ ನನ್ನ ಮುಂದ ನಿಂತಿಲ್ಲ ಯಾರ್ಯಾರ.
ಗಂಡ ಹೆಚ್ಚಂತ ಬಂದವರ ನನ್ನ ಮುಂದ ನಿಂತಿಲ್ಲ ಯಾರ್ಯಾರ.
ಏ ಗಂಡ ಹೆಚ್ಚ ಅಂತ ಬಂದವರ ನನ್ನ ಮುಂದ ನಿಂತಿಲ್ಲ ಯಾರ್ಯಾರ.
ಗಂಡ ಹೆಚ್ಚಂತ ಬಂದವರ ನನ್ನ ಮುಂದ ನಿಂತಿಲ್ಲ ಯಾರ್ಯಾರ.
ಏ ಮಾರಿ ನೋಡಿ ಇವ್ರ ಮರಿಗ್ಯಾರ.
ಮಾರಿ ನೋಡಿ ಇವ್ರ ಮರಿಗ್ಯಾರ,
ಏ ಮಾರಿ ನೋಡಿ ಹುಡುಗರು ಮರಿಗ್ಯಾರ.
ಮಾರಿ ನೋಡಿ ಇವ್ರು ಮರಿಗ್ಯಾರ.
ಏ ಮನದಾಗ ಏ ಮನದಾಗ ಏ ಮನದಾಗ ಇವರು ಸರಿಗ್ಯಾರ.
ಯಾಕೆ ಸ್ವರ್ಗ ಇರ್ಬೇಕು ಅವ್ರ? ಏನಾಗಿರ್ಬೇಕಪ್ಪ?
ನಿನ್ ಚಿಂತೆ ಮಾಡ್ಯಾರ ನೋಡೋರು.
ಚಿಂತೆ ಮಾಡ್ತಾರೆ, ಚಿಂತೆ ಮಾಡ್ರಿ ಇವ್ರು. ಹೆಂಗ ಹೋಗು ಚಿಂತೆ ಮಾಡ್ಕೊಂತ ಹೋಗುದೇವ ಇವ್ರ.
ಬಂಗಾರ ಬಂಗಾರ ನನ್ನ ಹುಡುಗ ನನಗ ಸಿಂಗಾರ, ಬಂಗಾರ ಬಂಗಾರ ನನ್ನವ ನನಗ ಸಿಂಗಾರ.
ಬಾಳ ಚಂದ ಇವ ತಗದ ಸೂರ, ಬಾಳ ಚಂದ ಇವ ತಗದ ಸೂರ, ಮಂದ್ಯಾಗ ನಡಿಸ
ಇವನ ಕರ.
ಗಂಡಸೂರ ಗಂಡಸೂರ ಹಾಡಾಕ ಬಂದಾರ ಗಂಡಸೂರ, ಗಂಡಸೂರ ಗಂಡಸೂರ ಹಾಡಾಕ ಬಂದಾರ ಗಂಡಸೂರ.
ಏ ಗಂಡ ಹೆಚ್ಚ ಅಂತ ಬಂದವರ ನನ್ನ ಮುಂದ ನಿಂತಿಲ್ಲ ಯಾರ್ಯಾರ.
ಗಂಡ ಹೆಚ್ಚಂತ ಬಂದವರ ನನ್ನ ಮುಂದ ನಿಂತಿಲ್ಲ ಯಾರ್ಯಾರ.
ಏ ಗಂಡ ಏ ಗಂಡ ಏ ಗಂಡ ಹೆಚ್ಚ ಅಂತ ಬಂದವರ ನನ್ನ ಮುಂದ ನಿಂತಿಲ್ಲ ಯಾರ್ಯಾರ.
ಗಂಡ ಹೆಚ್ಚಂತ ಬಂದವರ ನನ್ನ ಮುಂದ ನಿಂತಿಲ್ಲ ಯಾರ್ಯಾರ.
ಏ ಮಾರಿ ನೋಡಿ ಇವರು ಮರಿಗ್ಯಾರ,
ಮಾರಿ ನೋಡಿ ಇವ್ರ ಮರಿಗ್ಯಾರ,
ಏ ಮಾರಿ ನೋಡಿ ಹುಡುಗರು ಮರಿಗ್ಯಾರ,
ಮಾರಿ ನೋಡಿ ಇವ್ರು ಮರಿಗ್ಯಾರ.
ಏ ಮನದಾಗ ಏ ಮಾಮಗೋಳ ಏ ಮನದಾಗ ಇವರು ಸರಿಗ್ಯಾರ. ಬಂಗಾರ ಬಂಗಾರ ನನ್ನವ ನನಗ ಸಿಂಗಾರ, ಬಂಗಾರ ಬಂಗಾರ ನನ್ನ ಹುಡುಗ ನನಗ ಸಿಂಗಾರ.
ಬಾಳ ಚಂದ ಇವ ತಗದ ಸೂರ, ಬಾಳ ಚಂದ ಇವ
ತಗದ ಸೂರ
ಮಂದ್ಯಾಗ ನಡಿಸ
ಹೊರ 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 ಹೊರ.
ಗಂಡಸೂರ ಗಂಡಸೂರ ಹಾಡಾಕ ಬಂದ ಗಂಡಸೂರ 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 ಹಾಡಾಕ ಬಂದ ಗಂಡಸೂರ.
ಏ ನಿನ್ನ ಮಾಡ್ಯಾಳ ನಮ್ಮ ತಯ್ಯಾರ, ಅಕ್ಕಿ ಮುಂದ ನಡೆಸಿರಿ ವನನಕರ.
ನಿನ್ನ ಮಾಡಲ ನಿನ್ನ ಮಾಡಲ ನಮ್ಮವ ತಯಾರ, ತಾಯಿ ಮುಂದ ನಡೆಸಿ ನೀನು ನಕ್ಕರ.
ಏ ನಿನ್ನ ಏ ಯಾರ್ನ ಏ ನಿನ್ನ ಮಾಡ್ಯಾಳ ನಮ್ಮ ತಯ್ಯಾರ, ಅಕ್ಕಿ ಮುಂದ ನಡೆಸಿರಿ ವನನಕರ.
ನಿನ್ನ ಮಾಡಲ ನಮ್ಮ ತಯ್ಯಾರ, ತಾಯಿ ಮುಂದ ನಡೆಸಿ ನೀನು ನಕ್ಕರ.
ಏ ಕೊಟ್ಟಾಳ ನಿನಗ ಉಡದಾರ,
ಕಟ್ಟ್ಯಾಳ ನಿನಗ ಉಡಲಾರ,
ಏ ಹುಡುಗ ಕೊಟ್ಟಾಳ ಹುಡುಗಾರ,
ಕಟ್ಟ್ಯಾಳ ನಿನಗ ಉಡಲಾರ.
ಏ ನಿನ್ನ ಏ ಹುಡುಗನ ಏ ನಿನ್ನ ಮಾಡ್ಯಾಳ ನಮ್ಮ ತಯ್ಯಾರ. ಬಂಗಾರ ಬಂಗಾರ ನನ್ನವ ನಮಗ ಸಿಂಗಾರ, ಬಂಗಾರ ಬಂಗಾರ ನನ್ನ ಹುಡುಗ ನನಗ ಸಿಂಗಾರ.
ಬಾಳ ಚಂದ ಇವ ತೆಗ್ದ ಸೂರ, ಬಾಳ ಚಂದ ಇವ ತೆಗ್ದ ಸೂರ, ಒಂದ್ಯಾಗ ನಡಿಸ್ಯಾನ ಇವನ ಕರ. ಗಂಡಸೂರ ಗಂಡಸೂರ ಹಾಡಾಕ ಬಂದ ಗಂಡಸೂರ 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 ಹಾಡಾಕ ಬಂದಾರ ಗಂಡಸೂರ.
ಏ ನಿನ್ನ ಮಾಡ್ಯಾಳ ನಮ್ಮ ತಯ್ಯಾರ, ಅಕ್ಕಿ ಮುಂದ ನಡೆಸಿದಿ ವನ್ನಕರ.
ನಿನ್ನ ಮಾಡ್ಯಾಳ ನಮ್ಮ ತಯ್ಯಾರ, ತಾಯಿ ಮುನ್ನ ನಡೆಸಿ ನೀನು ನಕ್ಕರ.
ಏ ನಿನ್ನ ಮಾಡ್ಯಾಳ ನಮ್ಮ ತಯ್ಯಾರ, ಅಕ್ಕಿ ಮುಂದ ನಡೆಸಿದಿ ವನ್ನಕರ.
ನಿನ್ನ ಮಾಡ್ಯಾಳ ನಮ್ಮ ತಯ್ಯಾರ, ತಾಯಿ ಮುಂದ ನಡೆಸಿ ನೀನು ನಕ್ಕರ.
ಏ ಕೊಟ್ಟಾಳ ಹುಡುಗ ನಿನಗ ಹುಡುಗಾರ,
ಕಟ್ಟ್ಯಾಳ ನಿನಗ ಉಡದಾರ,
ಏ ಕೊಟ್ಟಾಳ ಹುಡುಗ ನಿನಗ ಹುಡುಗಾರ,
ಕಟ್ಟ್ಯಾಳ ನಿನಗ ಉಡದಾರ.
ಏ ನಿನ್ನ ಮಾಡ್ಯಾಳ ನಮ್ಮ ಒತ್ತಾರ. ಅದಕ್ಕ ಬೆಳಗಾಗ್ಯಾರ ಅಂದೇನು? ಗಂಡಸೂರ ಗಂಡಸೂರ ಹಾಡಾಕ ಬಂದಾರ ಗಂಡಸೂರ, ಗಂಡಸೂರ ಮಾವನಾರ ಹಾಡಾಕ ಬಂದಾರ ಗಂಡಸೂರ.
ಬಾಳ ಚಂದ ಇವ ತೆಗೆದ ಸೂರ, ಬಾಳ ಚಂದ ಇವ ತೆಗೆದ ಸೂರ, ಜಾಗ ನಡೆಸ
ಇವನ
ಗಂಡಸೂರ ಗಂಡಸೂರ ಹಾಡಾಕ ಬಂದ ಗಂಡಸೂರ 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 ಹಾಡಾಕ ಬಂದ ಗಂಡಸೂರ.
ಏ 9 ತಿಂಗಳ, ಏ 9 ದಿವಸ, ಏ 9 ತಾಸ, ಏ 9 ನಿಮಿಷ ಕಷ್ಟ ಪಟ್ಟಾರ, ಕಷ್ಟ ತಿಳಿಲಿಲ್ಲ ಮೂಡದಾರ.
9 ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ತಿಳಿಲಿಲ್ಲ ಒಂಚೂರ.
ಏ 9 ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ತಿಳಿಲಿಲ್ಲ ಮೂಡಧಾರ.
9 ತಿಂಗಳ 9 ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ತಿಳಿಲಿ ಒಂಚೂರ.
ಏ ಬ್ರಹ್ಮ ವಿಷ್ಣು ತಾಯಿ ಸೇವೆ ಮಾಡ್ಯಾರ,
ಬ್ರಹ್ಮ ವಿಷ್ಣು ತಾಯಿ ಸೇವೆ ಮಾಡ್ಯಾರ.
ಏ ಬ್ರಹ್ಮ ವಿಷ್ಣು ತಾಯಿ ಸೇವೆ ಮಾಡ್ಯಾರ,
ಬ್ರಹ್ಮ ವಿಷ್ಣು ತಾಯಿ ಸೇವೆ ಮಾಡ್ಯಾರ.
ಏ ಎಂತಾದ ಏ ಎಂತಾದ ಏ ಎತ್ತಾದ ತಾಯಿಯ ಅವತಾರ.
ಏ ತಂಗಿಗಳ ಚಲೋ ಕುಡಿದ್ರು ಹಿಂಗ್ಯಾಕೆ ಹೇರಪ್ಪರ ಕುಡಿತಾರೆ ಇಬ್ರು ಮುಂದೆ ಕುಡಿ ತಾ ಬಡಿಯಾರಿಯ ನಿಮ್ಮನ್ನ ಬಡಿಯಲ್ಲ, ನಿಮ್ಮನ್ನ ಹಿಂಗ್ಯಾಕೆ ಮಾಡ್ತೀರಿ?
ಬಂಗಾರ ಬಂಗಾರ ನನ್ನ ಹುಡುಗ ನನಗ ಸಿಂಗಾರ, ಸಿಂಗರ ಬಂಗಾರ ಸಿಂಗರ ಬಂಗಾರ ಸಿಂಗರ ಬಂಗಾರ ನನ್ನಾವ ನನಗ ಬಂಗಾರ.
ಬಾಳ ಚಂದ ಇವ ತಗದ ಸೂರ, ಬಾಳ ಚಂದ ಇವ ತಗದ ಸೂರ, ಬಂದಾಗ ನಡಿಕ
ಹೋರು
ಹೆಂಗ ಬರ್ಬೇಕಣ್ಣ ಗತ್ತುಗಳ?
ಗಂಡಸೂರ ಗಂಡಸೂರ ಹಾಡಾಕ ಬಂದ ಗಂಡಸೂರ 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 ಹಾಡಾಕ ಬಂದಾರ ಗಂಡಸೂರ.
ಏ 9 ತಿಂಗಳ ಏ 9 ತಾಸ. ಅದಕ್ಕ ಮಹಾತ್ಮರಾದಂತವ್ರು ಧ್ಯಾನಿಯಾದಂತವ್ರು
ಹೌದು, ಏನ್ ಮಾಡಿದ್ರು ಕಂದ?
ಮಾತಿನೊಳಗ ಮಾತಂದ ಹಿಂಗ ಹೇಳ್ತಾರೋ,
ಹಾ ಹಾ, ಏನ್ ಹೇಳ್ತಾರಪ್ಪ ಮಾತಿನೊಳಗ ಮಾತ ಹೆಂಗ?
ಎಲ್ಲ ಬಲ್ಲವ್ರಿಲ್ಲ ಬಲ್ಲವರು ಬಾಳಿಲ್ಲ,
ಹೊಡಿಬಟ್ಟ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳ ಇಲ್ಲ.
ಬಲ್ಲವ್ರು ಇದ್ದರು ಬಲವಿಲ್ಲ, ಸಾಹಿತ್ಯ ಅನ್ನೋದು ಸರ್ವಜ್ಞ ಯಾರಿಗೂ ಒಲದಿಲ್ಲ ಅಂತ ಹೇಳ್ಯಾರು.
ಹೌದು, ಹುಲಿ ಹೆಂಗ್ ಬೇಕಣ್ಣ?
ಹೌದಿಲ್ಲ?
ಹೌದು ಬಂಟ.
ಅದಕ್ಕೆ ಇವತ್ತು ಯಾಕಪ್ಪ ಅಂತಂದ್ರ
ಹಾ ಹಾ, ಹೆಂಗದರಿಪ್ಪ ಮಾತ?
ಇವತ್ತ ದೈವ ಬಾಳ ಚಂದ ಕೂಡೈತಿ.
ಹಾ, ಕೂಡೈತ್ರಿಯಪ್ಪ, ಹಾಲಿ ಹೆಪ್ಪ ಹಾಕಿದ ಗಪ್ಪದಾರ ಎಲ್ಲಾರು ಅಗದಿ ಒಟ್ಟ.
ಹೌದಿಲ್ಲ?
ಹೌದು.
ಅದಕ್ಕೆ ಇವತ್ತ ದೈವಗಾದ್ರೂ ಕೂಡ
ಹಾ ಹಾ, ಏನ್ ಮಾಡ್ಬೇಕಾಗ್ಯದ್ರಿಪ್ಪ?
ನಮ್ಮ ಮ್ಯಾಲಿನ ಪರವಾಗಿ ನಮ್ಮ ಪರವಾಗಿ ಕೋಟಿ ಕೋಟಿ ನಮಸ್ಕಾರ ಹೇಳಿ,
ಹಾ ಹಾ, ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ
ಅದೇ ತರವಾಗಿ ಇವತ್ತು ಒಟ್ಟ ಹರದೇಶಿ ಹೆಚ್ಚ,
ಹೌದು, ಹರದೇಶಿ
ಒಟ್ಟ ಗಂಡ ಹೆಚ್ಚ, ಪರಮಾತ್ಮನ ಹೆಚ್ಚ.
ಹೋ, ಪರಮಾತ್ಮ ಹೆಚ್ಚ, ಪರಮೇಶ್ವರ ಹೆಚ್ಚ ಅಂತ ತೋರ್ಕೊಳಕ್ ಅವ್ರು ಬಂದಾರಿಪ್ಪ.
ಹೌದಿಲ್ಲ? ಅವ್ರಿಗಾದ್ರೂ ಕೂಡ ನಮ್ಮ ಮ್ಯಾಲಿನ ಪರವಾಗಿ ನಮ್ಮ ಪರವಾಗಿ ಕೋಟಿ ಕೋಟಿ ನಮಸ್ಕಾರ ಹೇಳಿ
ಹೇಳಿ ಇರ್ಲಪ್ಪ, ನಮ್ಮದು ಒಂದ ಇರ್ಲಿ, ಅವ್ರಿಗೂ ನಮಸ್ಕಾರ ಕೋಟಿ ಎಲ್ಲ ಆತ್ ನಮಗ್ ಕಡಿ ಸಣ್ಣ ನಮಸ್ಕಾರ ಒಂದು ಇರ್ಲಿಯಪ್ಪ ಅವ್ರಿಗೂ.
ಹೌದಿಲ್ಲ?
ಇರ್ಲಿ ಅವ ಇರ್ಲಿ.
ಇವತ್ತೆಲ್ಲರ ಅಡ್ಡು ಮ್ಯಾಲೆ ಕಡ್ದಾದ ಸತ್ತವ ಅಂತ ಹೇಳಿ.
ಹಾ, ಜಗ್ಗಿ ರೂಪದೊಳಗೆ ಯಾರು ಬಂದಾರಿಪ್ಪ ಗುರು?
ಯಾವ ನಮ್ಮ ಬೊಚ್ಚಬಾಳ ಸಿದ್ದುಗೋಸ್ಕರ ಆದ್ರ ಬಂದಾರ.
ಹೌದು,
ಅವ್ರ ಪಾದಿಗೆದ್ರು ಕೂಡ ನಮ್ಮ ಮ್ಯಾಲಿನ ಪರವಾಗಿ ನಮ್ಮ ಪರವಾಗಿ ಕೋಟಿ ಕೋಟಿ ನಮಸ್ಕಾರ ಹೇಳಿ.
ಹೌದಿಲ್ಲ?
ಹೌದು ಹುಲಿ.
ಇವತ್ತು ಹೆಂಗ ಬರ್ತಾರ ಗೊತ್ತೇನೋ ಹುಡುಗರ?
ಹಾ ಹಾ ಹೆಂಗ ಬರ್ತಾರಪ್ಪ ಹುಡುಗರ?
ಮುಂದಿನ ಸಂಧಿ ಬಂದ ಅವ್ರ ಏನ್ ಮಾತಾಡ್ತಾರ ಗೊತ್ತೇನು?
ಹೌದ್. ಹಾ ತಳಗ್ ತಾಳ ಬಿಡಿ, ಅವ ಬಡಿತಾನ ನೋಡ, ಅವ ಗೆಡ್ಡು ಮೋಟ್ಯಾನ ಅಂತವ ಕಿವಿಗೆ ತಾನಿಗೆ ಒದರ್ಕೋತ ಹಂಗೆ ಯಾಕ್ರು ಕುತ್ತಿಗೆ ಕೊಯ್ಲು ಒಂದು ಚರಕ್ಕನ ಎಲ್ಲಿ ಅದೇ ನಿಮ್ಮ ಮಾತು
ಅದಕ್ಕ ಇವತ್ತು ಒಟ್ಟ ಹುಡುಗಿಯರಿಗೆ ಮಾತ್ ಹೆಂಗ್ ಬರೋ ಗೊತ್ತೇನ?
ಹೆಂಗ್ರೀಪ?
ಒಟ್ಟ ಮಾತ ತಿಳ್ಕೊಂಡು ಮಾತಾಡ್ಬೇಕ.
ಹೌದು.
ಹೌದಿಲ್ಲ?
ಹಂಗ ಹಿಂಗ ಹಿಂಗ ಬಂದ್ರಿ ಹಂಗ ಬಂದ್ರಿ ಹಂಗ ನಿನ್ನ ಒಳಗಿನ ರಾಡಿಲ್ ತೆಗಿತ್ರ ಎತ್ತರ ನಿನ್ನ ಮಾತು.
ಹೌದಿಲ್ಲ? ಇವತ್ತೇನ ಮ್ಯಾಲ ಮ್ಯಾಲ ಏನ್ ಗುರುಗಳು ಮಾತಾಡ್ತಾರ ನೋಡು.
ಹಾ ಅವ್ರವ್ರಿಗೆ ಇರ್ತೈತೆ ಅಟ್ಟ ಪದ್ಧತಿ.
ಹೌದಿಲ್ಲ?
ನೀ ಹೆಣ್ಮಕ್ಳು ಎತ್ತಲ ಪಿತ್ತಲ ಮಾತಾಡಿದ ನಿನ್ನ ನ್ಯಾಲಿ ಕಿತ್ತು ಯಾವ ಹರಿಯಾಗಿ ಅದು ಕೈಯ ಹಿಡ್ಕೊಂಡು ಜೋತಿ ಆಡ್ಸೇ ಬಿಡ್ತಾನ ಮಾತು ಬಿಡ್ತಾನ.
ಅದಕ್ಕ ಇವತ್ತೇನ ಆಚ ಕಡೆ ಗುರುಗಳು ಮಾತಾಡ್ತಾರೋ ಈಚ ಕಡೆ ಗುರುಗಳು ಮಾತಾಡ್ತಾರೋ ಅವ್ರ ನನ್ ತಂದಿದ್ದಂಗ.
ಹೌದು ಹೌದು ಹೌದ್ರಿಪ್ಪ.
ಹೌದಿಲ್ಲ? ಆಚ ಕಡೆ ಏನೋ ಮುಖ ಗಾಯಕರಾಗಿ ಬಂದಾರು, ಈಚ ಕಡೆ ಮುಖ ಗಾಯಕರಾಗಿ ನಾ ಬಂದನು.
ಹೌದು
ಇವತ್ತೇನ ನಮ್ಗ ಒಟ್ಟ ನಮ್ ಮುಖ ಗಾಯಕರು ನಡೆದಿದ್ದ.
ಹೌದು, ಬರಬರ ಐತಿರಲ್ಲ, ಹಾಡಾರ್ ಹಾಡಾರ್ಗೆ ಇರ್ತೈತೆಪ್ಪ.
ಹೌದಿಲ್ಲ?
ಹೌದು.
ಇವತ್ತೆಲ್ಲಾರು ಹಿಂದ ಮಾತಾಡ್ದವ್ರಿಗೆ ಹಿಂದಟ್ಟ ಮಾತಾಡ್ಬೇಕ.
ಅಟ್ಟ ನನಗ ನಿನಗ ಅಟ್ಟ ನಿನ್ನ ಮತ್ತ ಇಂದು ನಿನ್ನ ಮತ್
ಹೌದಿಲ್ಲ? ಮತ್ತೆಲ್ಲಾರ ನಮ್ಮ ಕಡೆ ಬಂದ ಸುದ್ದಿ ಬೇರೆ.
ಸೋಟ ಅಲ್ಲ, ನಿನ್ನ ಸೋಟ ಮುಂಬೈ ಗಜಮ್ಮ ಬಿಡ್ತಾನ.
ಹೌದಿಲ್ಲ?
ಹೌದು.
ಮಾತು ಮಾತಾಡ್ರೆ ಹೆಂಗ ಬರ್ಬೇಕು ಗೊತ್ತ?
ಹೆಂಗ ಬರ್ಬೇಕಪ್ಪ ಮಾತ?
ಮಾತ ಮಾತಾಡ್ರ ಮಾತಿನಾಗ ರೀತಿ ಇರ್ಬೇಕ, ರೀತಿಯೊಳಗ ನೀತಿ ಇರ್ಬೇಕ, ನೀತಿಯೊಳಗ ಪ್ರೀತಿ ಇರ್ಬೇಕ, ಮಾತ ಮಾಣಿಕ್ಯ ಆಗಿರ್ಬೇಕ. ಹೌದಿಲ್ಲ?
ಹೆಂಗಾಗ್ಬೇಕು ನೋಡು ನಿನ್ನ ನಿನ್ನ ಡೊಳ್ಳು ಮೈ ಅವನ
ಎಲ್ಲಾರ ಮಾತ್ ಹಿಂಗ ಬರ್ಲಿಕ್ಕಂದ್ರ ಯಾವ್ದಾರ ಗಿಡಕ್ ಹೋಗಿ ಜೋತಾಡ್ಬೇಕು ನೀವು.
ಕಾಮಲ್ ಸರಿನೂ ಎರಡು ತಂದ ನಾಳೆ ಹಾಲಿ ಹಗ್ಗ ಇಟ್ಟು ಹೊಕ್ಕಾಣ ಹರಿಯಾಗ ಹದ್ದ ಹಂಗ ಹಿಂಗ ಮಾತಾಡ್ಲಿಕ್ಕ
ಹೌದಿಲ್ಲ? ಅದಕ್ಕ ಮಹಾತ್ಮರಂತವ್ರು ಇನ್ನೊಂದು ಮಾತು ಹೇಳ್ಯಾರು.
ಏನಂತ ಹೇಳ್ತಾರಿಪ್ಪ ಮಾತ?
ಮಾತ ಅವ್ರಂಗಿರ್ಬಾರ್ದು, ಮಾತು ಇವ್ರಂಗಿರ್ಬಾರ್ದು.
ಹೌದು
ಮಾತ ಅವ್ರಂಗಿರ್ಬಾರ್ದು, ಮಾತು ಇವ್ರಂಗಿರ್ಬಾರ್ದು, ಮಾತಿನೊಳಗೆ ಯಾರ್ದು ಹಂಗಿರ್ಬಾರ್ದು ಅಂತ ಹೇಳ್ಯಾರು.
ಹೌದು ಹೌದು ಹೇಳ್ಯಾರಿಪ್ಪ ಜ್ಞಾನಿಗಳ.
ಹೌದಿಲ್ಲ?
ಹೌದು.
ಇವತ್ತು ಯಾಕಪ್ಪ ಅಂತಂದ್ರ ಆಚ ಕಡೆ ದೊಡ್ಡ ಒಟ್ಟ ದೊಡ್ಡ ಮ್ಯಾಳ ಐತಿ.
ಹಾ ಹಾ ಏನಾಗ್ಯದ್ರಿ ಇವ? ಐದ್ರ ದೊಡ್ಡವ್ರು ಅಂದ್ರೆ ದೊಡ್ಡವ್ರು, ಗಂಡು ಮಕ್ಕಳು ಅಂದ್ರೆ ದೊಡ್ಡವ್ರಲ್ಲ ಅವ್ರ.
ಹೌದಿಲ್ಲ?
ಹೌದು, ನಾವು ಸಣ್ಣ ಚಿಕ್ಕ ಮೇಳ ಕರ್ಕೊಂಡು ನಾವು ಚೆಕ್ ಬೇಕಾದ್ರೆ ಏನಾಕೈತೆ ನಮ್ಗೆ ಗೊತ್ತಿರ್ಬೇಕಲ್ಲ ಅವ್ರಿಗೆ.
ಅದಕ್ಕ ಮುಂದಿನ ಸಂಧಿ ಬಂದ
ಹೌದು. ಹಾ ಹಾ ಹೆಂಗ ಮಾತಾಡ್ತಾರ,
ಹೆಂಗ ಮಾತಾಡ್ತಾರ, ಹೆಂಗ ಕುಣಿತಾರ, ಹಂಗ ನೀನ್ ನೋಡಕಿ.
ಹೆಂಗ ಹಾಡ್ತಾರ, ಅಟ್ಟ ನೋಡ್ದ ಅಟ್ಟ ಅಲ್ಲ ಅವ್ರ. ಮತ್ತೀಗ ಬಿಡ್ತಾನ ಅವ್ರನ್ನ ಗಜ ಮೇಲೆ.
ಯಾಕಂದ್ರ ನಮ್ಮ ಹುಡುಗನ ನಾವು ಜಗ್ಗಿ ತಗೋತು, ನಿಮ್ ಹುಡುಗ ನೀವು ಜಗ್ಗಿ ತಗೋರಿ.
ಹಾ ನಾ ಬಿಡುದ್ರ ಬಿಡ, ಅವ್ನು ಹೆಂಗ್ ಮಾತಾಡ್ತಾನಲ್ಲ ಅವ್ನ ಬಡ್ಡಿ ಜದ್ದು ಅಟ್ಟ ಅಲ್ಲ, ದಗದ ಬೇರೆ ಐತಳಪ್ಪ.
ಹೌದಿಲ್ಲ?
ಹೌದು.
ಅದಕ್ಕ ಈಗೊಂದು ನಾವು ಪದ್ಯ ಹಿಡಿದು ಏನ್ ಗೊತ್ತೇನ?
ಏನ್ರಿ ಪದ್ಯ ಅದು?
9 ತಿಂಗಳ ಕಷ್ಟಪಟ್ಟಾಳು.
ಹೌದು ನಮ್ಮವ್ವ.
ಹೌದಿಲ್ಲ?
ಹೌದು
9 ತಿಂಗಳ ಕಷ್ಟಪಟ್ಟ ಭೂಮಿ ಮೇಲೆ ನಿನ್ನ ತಂದಾಳು.
ಹೌದು.
ತಂದು ಏನ್ ಮಾಡ್ಯಾಳು? ಜೋಪಾನ ಜತನ ಮಾಡ್ಯಾಳು.
ಎಲ್ಲ ನೀನ್ ಇಲ್ಲೋಳ ಸಂದಿಗೆ ಒಂದು ಕಿವ್ಯಾಗ ಮೂಗು ಜಗ್ ಬಡ್ ಕಾಕ ಬಡ್ದು ಹೊಕ್ಕಿದ್ದಿ ಸುಮ್ಮ ಜೋಪ.
ಹೌದಿಲ್ಲ? ಇವರು ಮುಂದಿನ ಸಂಧಿ ಬಂದು ಏನ್ ಹೇಳ್ತಾರೋ?
ಏನ್ ಹೇಳ್ತಾರಿಪ್ಪ ಮಾತ?
ಒಟ್ಟ ನಿನ್ನ ಹೊಟ್ಯಾಗ ಗರ್ಭ ಚೀಲ ಕೊಟ್ಟವ ನಾನ.
ಓ ನಾ ಕೊಟ್ಟವ ಅಂತ ಹೇಳ್ತಾರಂದ್ರೆ ಏನವ?
ಹೌದಿಲ್ಲ?
ಹೌದು.
ಹುಡುಗನ ಗತ್ ನನಗೆ ಗೊತ್ತೈತಿ ಕೇಳಿ ಇಲ್ಲಿ.
ಹಾ ಗೊತ್ತೈತ್ರಿ ಅವ್ರದ್ದು, ಇದ್ರ ಹೇಳಾರ ಅವ್ರು.
ಹೌದಿಲ್ಲ? ಒಟ್ಟ ಪರಮಾತ್ಮ ಅಂತವ ಒಟ್ಟ ತಾಯಿಗೆ ಗರ್ಭ ಚೀಲ ಕೊಟ್ಟಾವು ಪರಮಾತ್ಮನ.
ಹೌದು.
ಹೌದಿಲ್ಲ?
ಹೌದು.
ಅಲ್ಲಿ ಗರ್ಭ ಚೀಲದಾಗ ಕಾಳ ಹಾಕವು ನನ್ನ ತಂದೆ ಅಂತೇಳಿ ಮುಂದಿನ ಸಂಧಿ ಬಂದು ಹೇಳ್ತಾರು.
ಹೇಳ್ತಾರ ಹೇಳ್ತಾರ, ಮಾತಾಡ್ತಾರಿಪ್ಪ.
ಹೌದಿಲ್ಲ?
ಹೌದ್.
ಅಲ್ಲಿ ನೀ ಕಾಳ ಬಿತ್ತಾಕ ಬೇಕಂದ್ರ, ಹೌದಿಲ್ಲ, ನಿಮ್ಮಪ್ಪ ಹೆಂಗ ಹುಟ್ಟಿದ?
ಹೌದು. ಹಾ, ಬೇಕಂದ್ರ ಹಾ, ಅದು ನನಗೆ ಬೇಕಾಗೈತಿ ನಿಮ್ಮ ಅಪ್ಪ.
ಹೌದಿಲ್ಲ?
ಅಪ್ಪಾಜಿ.
ನಿಮ್ಮಪ್ಪ ಹುಟ್ಟಬೇಕಂದ್ರ ಅವ್ರಪ್ಪ ಎಲ್ಲಿ ಕಾಳು ಬಿಟ್ಟಿದ್ದ?
ಹಾ, ಅದು ನಮ್ಗೆ ಅದು ಸಿಗ್ಬೇಕಾಗೈತ್ರಿ. ಕಾಲು ಎಲ್ಲಿ ಬಿಟ್ಟಿದಾವ, ಸಂಜೆ ಬಿಟ್ಟಿದ ಎಲ್ಲಿ ಬಿಟ್ಟಿದ ಕೇಳುದಿಲ್ಲ.
ಹೌದಿಲ್ಲ?
ಹೇಳ್ತಾರ ತಾವರಿ.
ಅದಕ್ಕ ಇವತ್ತು ಹೆಣ್ಣು ಮಕ್ಕಳು ಹಡಿಯೋ ಮಾರ್ಗ ಒಂದೈತಿ.
ಹೌದ್. ಐತ್ರಲ್ಲ.
ಹೌದಿಲ್ಲ?
ಹೌದ್.
ಅದ ಗಂಡ ಮಕ್ಕಳಿಗೆ ಹಡಿಯೋ ಮಾರ್ಗ ಐತಿ.
ಹೆಂಗೈತ್ ನೋಡ್ ಹೇಳ್ತಾರ ತಾವ, ಮಾರ್ಗ ಎಲ್ಲಿ ಐತಿ ಅಂತ ಗೊತ್ತಾಗತ್ತೆ ಅವ್ರದ್ದು.
ಅವರು ಒಂದ್ ಹಡ್ದಾರ.
ಹೆಂಗ್ ಹಡ್ದಾರ್ರಿ? ಅಯ್ಯಪ್ಪ, ನಾ ಕೇಳಿ ಅಲ್ಲಿ ಅವ್ರು ಹಡ್ದಂತ ಎಡ್ ಹಡ್ದಾರತ್ರ ಅವರು ಮಾಯ್ಕಟ್ಟ.
ಅವರು ಹೆಂಗ್ ಹಡ್ದಾರು?
ಹೆಂಗ್ ಹಡ್ದಾರಿಪ್ಪ?
ಒಂದ ಒಣಕಿ ಹಡ್ದಾರ.
ಅಯ್ಯಪ್ಪ, ಒಣಕಿ ಕಟ್ಟಿಗೆನ ಹಡ್ದಾರ ಆಯ್ಕಟ್ಟ.
ಹೌದಿಲ್ಲ?
ಹೌದು.
ಒಂದ ಕುಸ್ನ ಹಡ್ದಾರ.
ಛೇ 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 ಛೇ.
ಏನ ಬರ್ಕ್ಯಾಗ ತಗದ್ಯೋ,
ಏನ ನೆತ್ಯ ಪಾರ್ ಹಾಲು ಬತ್ತು,
ಏನ ಹೊಟ್ಯಾಗ ಪಾರ ಹದ ಬತ್ತು.
ಏನ ಮುಂದೆ ದಾಂಡಿ ಹೋಗೋ ಸಿಗಿತ್ತು ಹೇಳ್ತಾರಲ್ರಿ ಪಿಣ್ಣವ್ರ.
ಮುಂದಿನ ಸಂಧಿ ಬಂದ್ ಹೇಳ್ಬೇಕ.
ಹೇಳಬೇಕ, ಹೇಳಿದ್ರ ನಾ ಬಿಡುದಿಲ್ಲ ಬಿಡ ಅವ್ರನ್ನ ಮತ್ತೆ.
ಹೌದಿಲ್ಲ?
ಹೌದು.
ಇವತ್ತು ಒಟ್ಟ ಜಾಗ್ನೂರ್ ಹುಡುಗಿಯರ್ ಕೈ ಸೀಕರಿದ್ರ ನಿಮ್ಮದು ಗಿಚ್ಚ ಗಿಲಿಗಿಲಿನ.
ಗೀಚಿ ಗಿಲಿ ಗಿಲಿ ಇವ್ರು ಅವರು ಆಯವ್ ಆಕತಿ ಇವ್ರದ್ದು.
ಹೌದಿಲ್ಲ?
ಹೌದು.
ಒಟ್ಟ ಬೆಳಿಗ್ಗೆ 5 ಗಂಟೆ ಕನ್ಗೂಡ್ದ ಹುಡುಗರ್ನ ಬಸರು ಮಾಡಿ ಕಳ್ಸುದನ ಇವತ್ತು.
ಕಳಸಾಕ ಏನಾಕೇನ ಅವ್ರನ್ನ ಒಟ್ಟ ಬಿಡುದಿಲ್ಲ ತಗೋ, ಅವ್ರ ಒಣಕಿ ಹಡಿಬೇಕಾಗತ್ತೆ.
ಹೌದಿಲ್ಲ?
ಹೌದು.
ಅದಕ್ಕ ಒಟ್ಟ ಭಾಳ ಮಾತಾಡ್ದ ಅವಶ್ಯಕತೆ ಇಲ್ಲ.
ಹೌದ್ರಿಪ್ಪ.
ಯಾಕಪ್ಪ ಅಂತಂದ್ರ ಊರ್ದ ಉಪ್ಪಿನಕಾಯಿ ಇರ್ಲಿ, ಒಟ್ಟ ಪದಾನ ಹೆಚ್ಚಾಗ್ಬೇಕಂತ ಹೇಳ್ಯಾರು.
ಏರ್ಲಿ ಏರ್ಲಿ ಪಟ್ಟ. ಹೌದ್.
ಹೌದಿಲ್ಲ? ಮುಂದಿನ ಸಂಧಿ ಬಂದ ಹೆಂಗ ಮಾತಾಡ್ತಾರ ಹಂಗ ಕಾದ್ ನೋಡಿ ಕುಸ್ತಿ ಹಿಡಿ ನಾವು.
ಆಯ್ತಾಯ್ತ್ರಪ್ಪ, ಹಿಡಿನ್ರಲ್ಲ ಕುಸ್ತಿ ಅನ್ನಕ್ಕೆ ನೀವು ದಾಂಡ್ಲತ್ತಿದ್ದು ನನಗೆ.
9 ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ತಿಳಿಲಿಲ್ಲ ಮೂಡದಾರ.
9 ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ತಿಳಿಲಿಲ್ಲ ಒಂಚೂರ.
ಏ 9 ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ತಿಳಿಲಿಲ್ಲ ಮೂಡದಾರ.
9 ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ತಿಳಿಲಿಲ್ಲ ಉಡದಾರ.
ಏ ಬ್ರಹ್ಮ ವಿಷ್ಣು ತಾಯಿ ಸೇವೆ ಮಾಡ್ಯಾರ.
ನಮ್ಮ ವಿಷ್ಣು ತಾಯಿ ಸೇವೆ ಮಾಡ್ಯಾಳ.
ಇಲ್ಲ ಐತ್ ನೋಡ್ ಮೂಲ.
ಏನೈತ್ರಿಪ್ಪ, 9 ತಿಂಗಳ ತಾಯಿ ಸೇವಾ ಕಷ್ಟ.
ಹೌದಿಲ್ಲ?
ಹೌದ್.
ಅಲ್ಲಿ ನಿಮ್ಮ ಅಪ್ಪ ಇದ್ದಾವ ಬ್ರಹ್ಮ ವಿಷ್ಣು ನನ್ನ ತಾಯಿ ಸೇವೆ ಮಾಡ್ಯಾರ.
ಬ್ರಹ್ಮ ವಿಷ್ಣು ನಮ್ಮ ಅವ್ವ ಅಂದ
ಹೌದಿಲ್ಲ? ಅಲ್ಲಿ ನಮ್ಮ ತಾಯಿ ಸೇವೆ ಮಾಡ್ಬೇಕು, ನಿಮ್ಮ ಅಪ್ಪನ ತಂದೆ ಸೇವೆ ಮಾಡ್ಬೇಕಿತ್ತು.
ಮಾಡ್ಬೇಕಾಗಿತ್ತಿರ್ಲ.
ಅವಾಗೇನ ನಿಮ್ಗೇನ್ ಕೆಲಸ ಸಿಕ್ಕೋನು?
ಹೌದು.
ಏನ ನನ್ನ ತಾಯಿ ಕೆಲಸ ಮಾಡೋಣ, ಏನ್ ಕೆಲಸ ಸಿಕ್ಕೋನು ಮುಂದಿನ ಸಂಧಿ ಬಂದ್ ಹೇಳ್ಬೇಕ.
ಹೇಳ್ತಾರೆ ಮಾಸ್ತರ್ ಶನಿವಾರದಲ್ರಿ ಅದ್ರಾಗ.
ಅವರು ದೊಡ್ಡ ಕಲಾವಂತರು ಭಾಷೆ ಏನಿರ್ದಾರು.
ಆ ತಾಳ ಬರ್ಸೋ ಹುಚ್ಚೈತಿ, ಅದು ಎಬಿಡೈತಿ, ಹಂಗ ಮಾತಾಡ್ತೈತಿ ಅದ್ರ ಕೂಡ ಏನು ಹೋಗೋದು.
9 ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ತಿಳಿಲಿಲ್ಲ ಮೂಡಧಾರ.
9 ತಿಂಗಳ ಕಷ್ಟ ಪಟ್ಟಾರ, ಕಷ್ಟ ತಿಳಿಲಿ ಹುಡುಗಾರ.
ಏ ಬ್ರಹ್ಮ ವಿಷ್ಣು ತಾಯಿ ಸೇವೆ ಮಾಡ್ಯಾರ.
ವಿಷ್ಣು ತಾಯಿ ಸೇವೆ ಮಾಡ್ಯಾರ.
ಏ ಬ್ರಹ್ಮ ವಿಷ್ಣು ತಾಯಿ ಸೇವೆ ಮಾಡ್ಯಾರ.
ವಿಷ್ಣು ತಾಯಿ ಸೇವೆ ಮಾಡ್ಯಾರ.
ಏ ಎತ್ತಾದ ಏ ಎತ್ತಾದ ಏ ಎತ್ತಾದ ತಾಯಿಯ ಅವತಾರ. ಬಂಗಾರ ಬಂಗಾರ ನನ್ನ ಹುಡುಗ ನನಗ ಸಿಂಗಾರ. ಬಂಗಾರ ಬಂಗಾರ ನನ್ನವ ನನಗ ಸಿಂಗಾರ.
ಬಂಗಾರ ಬಂಗಾರ ನನ್ನ ಹುಡುಗ ನನಗ ಸಿಂಗಾರ. ಬಂಗಾರ ಬಂಗಾರ ನನ್ನ ಹುಡುಗ ನನಗ ಸಿಂಗಾರ.
ಏ ದೇಶಕ್ಕ ಜಗನೂರ ಜಾಯಿರ ಲಕ್ಷ್ಮೀ ದೇವಿ ತೊಟ್ಟಾರ ಅವತಾರ.
ದೇಶಕ್ಕ ಜಗನೂರ ಜಾಯಿರ ಲಕ್ಷ್ಮೀ ದೇವಿ ತೊಟ್ಟಾಳ ಅವತಾರ.
ಏ ದೇಶಕ್ಕ ಜಗನೂರ ಜಾಯಿರ ಲಕ್ಷ್ಮೀ ದೇವಿ ತೊಟ್ಟಾರ ಅವತಾರ.
ದೇಶಕ್ಕ ಜಗನೂರ ಜಾಯಿರ ಲಕ್ಷ್ಮೀ ದೇವಿ ತೊಟ್ಟ ಅವತಾರ.
ಏ ಸುಣದೋಳೆ ಮುತ್ತಣ್ಣ ಮಸ್ತಾರ.
ಸುಣದೋಳೆ ಮುತ್ತಣ್ಣ ಮಾಸ್ತಾರ.
ಏ ಸುಣದೋಳೆ ಮುತ್ತಣ್ಣ ಮಸ್ತಾರ.
ಸುಣದೋಳೆ ಮುತ್ತಣ್ಣ ಮಾಸ್ತಾರ.
ಏ ನಮಗ ಏ ನಮಗ ಆಗ್ಯಾರ ಗುರುವರ. ಬಂಗಾರ ಬಂಗಾರ ನನ್ನ ಹುಡುಗ ನನಗ ಸಿಂಗಾರ. ಗಂಡಸೂರ ಗಂಡಸೂರ ಮುಗಳಿಂದ ಬಂದಾರು ಗಂಡಸೂರ.
ಬಾಳ ಚಂದ ಇವ ತಗದ ದೂರ, ಬಾಳ ಚಂದ ತಗದ ದೂರ, ಮ್ಯಾಗ ನಡಿತಾನ. ಗಂಡಸೂರ ಗಂಡಸೂರ ಹಾಡಾಕ ಬಂದಾರ ಗಂಡಸೂರ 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 ಹಾಡಾಕ ಬಂದ ಗಂಡಸೂರ.
ಏ ದೇಶಕ್ಕ ಬಂಡರಹಳ್ಳಿ ಜಾಯಿರ ದುರ್ಗಂತಾಯಿ ತೊಟ್ಟಾರ ಅವತಾರ.
ದೇಶಕ್ಕ ಏ ದೇಶಕ್ಕ ಬಂಡರಹಳ್ಳಿ ಜಗುರ ಲಕ್ಷ್ಮೀ ದೇವಿ ತೊಟ್ಟ ಅವತಾರ.
ಏ ದೇಶಕ್ಕ ಬಂಡರಹಳ್ಳಿ ಜಾಯಿರ ದುರ್ಗಂತಾಯಿ ತೊಟ್ಟಾರ ಅವತಾರ.
ಏ ದೇಶಕ್ಕ ಬಂಡರಹಳ್ಳಿ ಜಾಯಿರ ದುರ್ಗಂ ತಾಯಿ ತೊಟ್ಟ ಅವತಾರ.
ಏ ಸುಣದೋಳೆ ಮುತ್ತಣ್ಣ ಮತ್ತಾರ.
ಸುಣದೋಳೆ ಮುತ್ತಣ್ಣ ಮಾಸ್ತಾರ.
ಏ ಮೆಳವಾಕೆ ಮುತ್ತಣ್ಣ ಮಸ್ತಾರ.
ಮೆಳವಂಕಿ ಮುತ್ತಣ್ಣ ಮಾಸ್ತರ.
ಏ ನಮಗ ಏ ನಮಗ ಆಗ್ಯಾರ ಗುರುವಾರ. ನಿನಗಾಗ್ಯಾರು? ಗಂಡಸೂರ ಗಂಡಸೂರ ಹಾಡಾಕ ಬಂದಾರು ಗಂಡಸೂರ, ಬೌನ್ಯಾರ ಬೌನ್ಯಾರ ಹಾಡಾಕ ಬಂದಾರು ಗಂಡಸೂರ.
ಬಾಳ ಚಂದ ಇವ ತಗದ ಸೂರ, ಬಾಳ ಚಂದ ಇವ ತಗದ ಸೂರ, ಬಂದಾಗ ನಡಿಸಾನ ಯವನ ಕರ. ಗಂಡಸೂರ ಗಂಡಸೂರ ಹಾಡಾಕ ಬಂದ ಗಂಡಸೂರ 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 ಹಾಡಾಕ ಬಂದ ಗಂಡಸೂರ.